ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯಪ್ಪ ವಿಠಲ್ಮೂರ್ತಿ ಮತ್ತು ಪೂಜಾ ಕಾಮತ್ ಸರ್ ಮನೆಗೆ ಬರ್ತಾರೆ. ಕಾಮತ್ ಸರ್ ಇದ್ದಾರಾ ಅಂತ ಕಿಶನ್ನ ಕೇಳ್ತಾರೆ. ಅರೆ ಮಾವ ಪೂಜಾ ಬನ್ನಿ ಬನ್ನಿ ಅಂತಾನೆ ಕಿಶನ್. ಈಚೆ ಕಾಮತ್ ಸರ್ ಹೇಳಿದ್ನಲ್ಲ ತಂಗ್ಯಮ್ಮ, ಗಡಿಬಿಡಿಯಲ್ಲಿ ಫಿಕ್ಸ್ ಆಗೋಯ್ತು, ಪದೇ ಪದೇ ಅದೇ ಮಾತು ಕೇಳಬೇಡ ನೀನು, ನಾಳೆ ತಪ್ಪದೆ ಬಂದುಬಿಡಬೇಕು ಅಂತ ಫೋನಲ್ಲಿ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಮಾವ ಕೂತ್ಕೊಳ್ಳಿ ಅಂತಾನೆ ಕಿಶನ್. ಬೀಗರು ಇಲ್ಲಿ ತನಕ ಬಂದಿದ್ದಾರೆ ಅಂದರೆ ಏನು ಸಮಾಚಾರ ಅಂತ ಕಾಮತ್ ಸರ್ ಬರ್ತಾರೆ. ಕೂತ್ಕೊಳ್ಳಿ ಅಂತಾರೆ. ಒಂದು ಮುಖ್ಯವಾದ ವಿಷಯ ಹೇಳಬೇಕಿತ್ತು ಅಂತ ವಿಠಲ್ ಮೂರ್ತಿ ಹೇಳ್ತಾರೆ. ಏನು ವಿಷಯ, ಏನಾದರೂ ಸಮಸ್ಯೆ ಆಯಿತಾ ಅಂತಾರೆ ಕಾಮತ್. ವಿಷಯ ಗಂಭೀರವಾಗಿದೆ, ಆದರೆ ಈಗ ಹೇಳೋ ಸಮಯ ಅಲ್ಲ ನಿಜ, ಆದರೆ ಈಗಲೂ ಹೇಳದೆ ಹೋದರೆ ಎಡವಟ್ಟಾಗುತ್ತೆ, ಕಾಲ ಮಿಂಚೋಕ್ಕೂ ಮುಂಚೆ ಹೇಳಿಬಿಡೋಣ ಅಂತ ಬಂದೆ. ಅದ್ಯಾಕೋ ನಮಗೆ ನಿಮ್ಮ ಮನೆ ಸಂಬಂಧ ಕೂಡ್ಬರಲ್ಲ ಅನಿಸುತ್ತೆ, ನಾಳೆ ಎಂಗೇಜ್ಮೆಂಟ್ನ ಕ್ಯಾನ್ಸಲ್ ಮಾಡೋದು ಒಳ್ಳೆಯದು ಅಂತಾರೆ ವಿಠಲ್ಮೂರ್ತಿ. ಆದಿ ಕನಿಕ ಸ್ಮೈಲ್ ಮಾಡ್ತಾರೆ. ಈಚೆ ಭಾಗ್ಯ ಫೋನಲ್ಲಿ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋಕ್ಕಾಗುತ್ತಾ ಅಂತಾಳೆ. ಮೇಡಮ್, ಇದನ್ನೇನು ತರಕಾರಿ ವ್ಯಾಪಾರ ಅಂದ್ಕೊಂಡಿದ್ದೀರಾ? ಅಲ್ಲ, ಕಡಿಮೆ ಮಾಡಿಕೊಡಿ ಅಂದರೆ ಏನರ್ಥ ಅಂತಾರೆ. ಅಲ್ಲ ಸರ್, ಸ್ವಲ್ಪ ಕಷ್ಟ ಇತ್ತು ಅಂತಾಳೆ ಭಾಗ್ಯ. ನಾನು ಹೇಳಿರೋ ಅಮೌಂಟ್ಗಿಂತ ಒಂದು ರೂಪಾಯಿನೂ ಕಡಿಮೆ ಆಗಲ್ಲ, ಬೇಕಾದರೆ ಬುಕ್ ಮಾಡಿ, ಇಲ್ಲಾಂದರೆ ಬಿಡಿ ಅಂತ ಕಾಲ್ ಕಟ್ ಮಾಡ್ತಾರೆ ಅವರು. ಏನು ಮಾಡೋದು, ಅಲ್ಲ ಫಂಕ್ಷನ್ ನಡೆಯೋ ಜಾಗಕ್ಕೆ ಇಷ್ಟೊಂದು ದುಡ್ಡು ಕೊಟ್ಟರೆ ಬೇರೆದಕ್ಕೆಲ್ಲ ನಾನು ಏನು ಮಾಡಲಿ ಅಂತ ಭಾಗ್ಯ ಹೇಳ್ತಾ ಇರುವಾಗ ಕುಸುಮ ಬಂದು, ಭಾಗ್ಯ ಜಾಗದ ಬಗ್ಗೆ ಮಾತಾಡಿದ್ಯಾ ಅಂತಾರೆ. ಅವ್ರ ಹತ್ರನೇ ಮಾತಾಡಿದೆ, ಸಿಕ್ಕಾಪಟ್ಟೆ ರೇಟ್ ಹೇಳ್ತಿದ್ದಾರೆ, ಇರೋ ಬರೋ ದುಡ್ಡನ್ನೆಲ್ಲ ಅದಕ್ಕೆ ಹಾಕಿದರೆ ಬೇರೆದಕ್ಕೆ ಏನು ಮಾಡೋದು ಗೊತ್ತಾಗ್ತಿಲ್ಲ ಅಂತಾಳೆ ಭಾಗ್ಯ. ಭಾಗ್ಯ ಸುಮ್ಮನೆ ಯೋಚನೆ ಮಾಡಬೇಡ, ನಮ್ಮ ಹತ್ರ ಒಡವೆ ಇದೆಯಲ್ಲ ಅದನ್ನು ಅಡವಿಟ್ಟು ಬಿಡೋಣ ಅಂತಾರೆ ಕುಸುಮ. ಅತ್ತೆ ಅದು ಪೂಜನ್ ಮದುವೆಗೆ ತಂದಿರೋದು ಅಂತಾಳೆ ಭಾಗ್ಯ. ಅದು ನನಗೂ ಗೊತ್ತು, ಈ ಎಂಗೇಜ್ಮೆಂಟ್ ಆಗಬೇಕಲ್ವಾ, ಮದುವೆ ಟೈಮಲ್ಲಿ ಮತ್ತೆ ಯೋಚನೆ ಮಾಡೋಣ, ನಮಗೆ ಇದು ಬಿಟ್ಟು ಬೇರೆ ದಾರಿ ಇಲ್ವಲ್ಲ, ಅದಕ್ಕೆ ಅಡವಿಟ್ಟು ಬಿಡೋಣ ಸರಿನಾ, ಹೋಗಿ ತಗೊಂಡು ಬಾ ಅಂತಾರೆ ಕುಸುಮ. ಈಚೆ ಕಾಮತ್ ನಿಂತ್ಕೊಂಡು ಏನು ಹೇಳ್ತಿದ್ದೀರ ಬೀಗ್ರೆ, ನಾಳೆನೇ ಎಂಗೇಜ್ಮೆಂಟು ಫಿಕ್ಸ್ ಆಗಿದೆ, ಎಲ್ರಿಗೂ ಫೋನ್ ಮಾಡಿ ಹೇಳಿದ್ದೀವಿ, ಇದ್ದಕ್ಕಿದ್ದ ಹಾಗೆ ಕ್ಯಾನ್ಸಲ್ ಮಾಡೋದು ಅಂದರೆ ಏನರ್ಥ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀರಾ ಅಂತಾರೆ. ಕ್ಷಮಿಸಿ, ಪರಿಸ್ಥಿತಿ ಆಗಿದೆ, ಎಂಗೇಜ್ಮೆಂಟ್ ನಿಲ್ಲೋದು ಒಳ್ಳೆಯದು ಅಂತಾರೆ ವಿಠಲ್ಮೂರ್ತಿ. ಏನಾಯಿತು ಬೀಗ್ರೆ, ನನ್ನಿಂದ ಏನಾದರೂ ಸಮಸ್ಯೆ ಆಗಿದೆಯಾ, ನಮ್ಮ ಹುಡುಗ ನಿಮಗೆ ಇಷ್ಟ ಆಗಲಿಲ್ವಾ, ಏನಾಯ್ತು ಹೇಳಿ ಅಂತಾರೆ ಕಾಮತ್. ಹಾಗೇನೂ ಇಲ್ಲ, ನಮಗೆ ನಿಮ್ಮ ಜೊತೆ ಸಂಬಂಧ ಬೆಳೆಸೋ ಯೋಗ್ಯತೆ ಇಲ್ಲ, ಯೋಗ್ಯತೆ ಇಲ್ಲದೇ ಇದ್ದರೂ ಇಲ್ಲಿವರೆಗೂ ಮುಂದುವರೆದಿದ್ದು ನಮ್ಮ ತಪ್ಪು, ದಯವಿಟ್ಟು ಕ್ಷಮಿಸಿ ಅಂತಾರೆ ಪೂಜಾ. ಅಪ್ಪ ವಿಠಲ್ಮೂರ್ತಿ ಏನಾಯಿತು ಅಂತ ಬಿಡಿಸಿ ಹೇಳಿ ಅಂತಾರೆ ಕಾಮತ್. ಇವತ್ತು ನಿಮ್ಮ ದೊಡ್ಡ ಮಗ ಮತ್ತು ಮಗಳು ಸೀರೆ ಕೊಡೋಕೆ ಅಂತ ನಮ್ಮ ಮನೆಗೆ ಬಂದಿದ್ರು ಅಂತ ಕನ್ನಿಕಾ ಹೇಳಿರೋದನ್ನೆಲ್ಲ ವಿಠಲ್ಮೂರ್ತಿ ಹೇಳ್ತಾರೆ. ಮಿಡಲ್ ಕ್ಲಾಸ್ ಜನ ನಾವು, ಅವತ್ತು ದುಡ್ದಿದ್ದು ಅವತ್ತಿನ ಖರ್ಚಿಗೆ ಆಗೋಗುತ್ತೆ, ಕಷ್ಟಪಟ್ಟು ಚೂರು ಪಾರು ಉಳಿಸಿದರೆ ಹಬ್ಬ ಹರಿದಿನಗಳಿಗೆ ಖರ್ಚಾಗತ್ತೆ, ನಮ್ಮ ಹಾಸಿಗೆ ಮೀರಿ ಸ್ವಲ್ಪ ಕಾಲು ಚಾಚಿದ್ರು ನಮ್ಮ ಜೀವನ ನರಕ ಆಗುತ್ತೆ, ಅಂಥದ್ರಲ್ಲಿ ಇಷ್ಟೊಂದು ಖರ್ಚನ್ನು ಹೇಗೆ ನಿಭಾಯಿಸೋದು ನಾವು ಅಂತಾರೆ ವಿಠಲ್ಮೂರ್ತಿ. ಅಕ್ಕ ಈಗಾಗಲೇ ತುಂಬ ಕಷ್ಟಪಟ್ಟಿದ್ದಾಳೆ, ಮತ್ತೆ ಅವಳನ್ನು ಸಾಲದಲ್ಲಿ ತಳ್ಳೋಕೆ ನನ್ನ ಮನಸ್ಸು ಒಪ್ಪಲ್ಲ ಅಂಕಲ್ ಅಂತಾಳೆ ಪೂಜಾ. ದಯವಿಟ್ಟು ನಮ್ಮನ್ನು ಕ್ಷಮಿಸಿ ಅಂತ ಕೈ ಮುಗಿದು ವಿಠಲ್ಮೂರ್ತಿ ಪೂಜಾ ಬರ್ತಾರೆ. ನೀವಿಬ್ಬರು ಇಷ್ಟು ಚೀಪಾಗಿ ಬಿಹೇವ್ ಮಾಡ್ತೀರಾ ಅಂತ ಗೊತ್ತಿರಲಿಲ್ಲ ನನಗೆ, ನಿಮ್ಮಿಬ್ಬರನ್ನ ಕಳಿಸಿರೋದು ಏನಕ್ಕೆ, ನೀವು ಮಾಡಿರೋದೇನು, ಶ್ರೀಮಂತಿಕೆ ಸೊಕ್ಕ ನಿಮ್ಮ ತಲೆಗೆ ಏರಿದೆಯಾ, ಅವರಿಗೆ ಹಿಂಸೆ ಮಾಡೋಕ್ಕಂತಲೇ ಹೋಗಿದ್ರ ನೀವು, ಬಂದು ವಿಚಾರಿಸ್ಕೋತೀನಿ ನಿಮ್ಮನ್ನು ಅಂತ ಕಾಮತ್ ಸರ್ ಅವ್ರ ಹಿಂದೆನೇ ಬರ್ತಾರೆ. ಇದು ನಿನ್ನ ಪ್ಲ್ಯಾನ ಕನಿಕಾ? ನೀನು ಇಷ್ಟು ಚೀಪಾಗಿ ಬಿಹೇವ್ ಮಾಡ್ತೀಯ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನಿನ್ನಿಂದ ನಾನು ಬೈಸ್ಕೋಬೇಕಾಯಿತು ಅಂತ ಆದಿನೂ ಹೋಗ್ತಾನೆ. ಈಚೆ ವಿಠಲ್ ಮೂರ್ತಿ, ನನಗೆ ಗೊತ್ತು ಮಗಳೇ, ನಿನಗೆ ತುಂಬ ನೋವಾಗ್ತಿದೆಯಾ ಅಂತ. ನೀನು ಪ್ರೀತಿಸಿರೋ ಹುಡುಗನ ಮದುವೆ ಆಗೋಕ್ಕಾಗ್ತಿಲ್ಲ, ನಮಗೂ ನಿನ್ನ ಕನಸನ್ನು ಪೂರೈಸೋಕ್ಕಾಗ್ತಿಲ್ಲಮ್ಮ. ಆದರೆ ಏನು ಮಾಡೋದು, ನಮ್ಮ ಕೈ ಕಟ್ಟು ಹಾಕಿದಾಗಿದೆ ಆಗಿದೆ, ಬಾ ಮಗಳೇ ಅಂತಾರೆ. ಆಗ ಕಾಮತ್ ಮತ್ತು ಕಿಶನ್, ಆದಿ, ಕನ್ನಿಕಾ ಅಲ್ಲಿಗೆ ಬರ್ತಾರೆ. ಬೀಗ್ರೆ, ಒಂದು ನಿಮಿಷ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ನನ್ನ ಮಗ ಮಗಳು ಈ ರೀತಿ ಮಾತಾಡಿದ್ದಾರೆ ಅಂತ ಗೊತ್ತಿರಲಿಲ್ಲ. ಇಂಥ ಕೆಲಸ ಮಾಡ್ತಾರೆ ಅಂತ ಗೊತ್ತಿದ್ದರೆ ಇವರನ್ನು ಅಲ್ಲಿ ಕಳಿಸ್ತಾನೆ ಇರಲಿಲ್ಲ. ಎಂಗೇಜ್ಮೆಂಟ್ ಹೀಗೆ ಆಗಬೇಕು ಹಾಗೆ ಆಗಬೇಕು ಅನ್ನೋ ಯಾವ ನಿರೀಕ್ಷೆನೂ ನನಗಿಲ್ಲ. ಎಷ್ಟು ಸಾಧ್ಯವೋ ಅಷ್ಟು ಸರಳವಾಗಲಿ ಅಂತಾರೆ ಕಾಮತ್. ಇಲ್ಲ ಬೀಗ್ರೆ, ನೀವು ಶ್ರೀಮಂತರು, ನಾವು ಬಡವರು ಅಂತಾರೆ ವಿಠಲ್ಮೂರ್ತಿ. ದಯವಿಟ್ಟು ಹಾಗೆ ಮಾತಾಡಬೇಡಿ. ನನ್ನಲ್ಲಿ ಇರೋದು ಹಣಕಾಸು ಮಾತ್ರ. ನಿಮ್ಮನೇಲಿ ಪೂಜಾ ಭಾಗ್ಯನಂಥ ಬಂಗಾರದಂಥ ಮಕ್ಕಳಿದ್ದಾರೆ. ಆದರೆ ನನಗೆ ನೋಡಿ ಇನ್ನೊಬ್ರಿಗೆ ಹಿಂಸೆ ಕೊಡೋ ಮಕ್ಕಳಿದ್ದಾರೆ. ಅವ್ರ ಪರವಾಗಿ ನಾನು ನಿಮ್ಮನ್ನು ಕ್ಷಮೆ ಕೇಳ್ತೀನಿ. ಆಗಿರೋದು ಕೆಟ್ಟ ಕನಸು ಅಂತ ಮರ್ತ್ಬಿಡಿ ಪ್ಲೀಸ್. ಹೇಳಿದ್ನಲ್ಲ, ಎಂಗೇಜ್ಮೆಂಟ್ ಎಷ್ಟು ಸಿಂಪಲಾಗಿ ಆಗುತ್ತೋ ಅಷ್ಟು ಸಿಂಪಲಾಗಿ ಮಾಡಿಕೊಡಿ. ಶಾಸ್ತ್ರದ ಪ್ರಕಾರ ಆದರೆ ಸಾಕು, ನಾವು ಜಾಸ್ತಿ ಜನನೂ ಕರ್ಕೊಂಡು ಬರೋದಿಲ್ಲ, ಸರಿನಾ ಅಂತಾರೆ ಕಾಮತ್. ಈಚೆ ಕುಸುಮ, ಬೇಗ ಹೋಗಿ ಒಡವೆನ ಅಡ ಇಟ್ಟು ಬರೋಣ, ಮತ್ತೆ ಟೈಮ್ ಇಲ್ಲ ನಡಿ ಅಂತ ಹೋಗುವಾಗ ವಿಠಲ್ಮೂರ್ತಿ ಮತ್ತು ಪೂಜಾ ಮನೆಗೆ ಬರ್ತಾರೆ. ಬಗ್ಗೆ ಯಾವ ಕಡೆ ಹೊರಟೆ ಅಮ್ಮ ಅಂತಾರೆ ವಿಠಲ್ಮೂರ್ತಿ. ಅದು ಚೀಟಿ ದುಡ್ಡಲ್ಲಿ ಒಡವೆ ತೊಗೊಂಡಿದ್ಲು, ಅದನ್ನು ಅಡ ಇಟ್ಟು ದುಡ್ಡು ತರೋಣ ಅಂತ ಅಂತಾರೆ ಕುಸುಮ. ದುಡ್ಡೇ ಹಾಕಮ್ಮ ಭಾಗ್ಯ ಅಂತಾರೆ ವಿಠಲ್ಮೂರ್ತಿ. ನಾಳೆ ನಿಶ್ಚಿತಾರ್ಥಕ್ಕೆ ದುಡ್ಡು ಬೇಕಲ್ವಾ, ಹಾಲ್ ಬುಕ್ ಮಾಡೋಕೆ ಕೇಳಿದರೆ ತುಂಬ ದುಡ್ಡು ಹೇಳ್ತಿದ್ದಾರೆ. ಈಗ ಇರೋ ದುಡ್ಡನ್ನೆಲ್ಲ ಅದಕ್ಕೆ ಹಾಕಿದರೆ ಬೇರೆ ಖರ್ಚಿದೆ ಅಲ್ವಾ, ಅದಕ್ಕೆ ಅಂತಾಳೆ ಭಾಗ್ಯ. ಅಕ್ಕ, ಈ ಒಡವೆ ತಗೊಳ್ಳೋಕೆ ನೀನು ಎಷ್ಟು ಕಷ್ಟಪಟ್ಟಿದ್ದೀಯಾ ಅಂತ ಗೊತ್ತಕ್ಕ. ನೀನು ತುಂಬ ಜೆನ್ಯೂನ್ ಆಗಿ ಕೆಲಸ ಮಾಡಿ ತಗೊಂಡಿರೋ ಒಡವೆ ಅಕ್ಕ ಇದು. ಜೆನ್ಯೂನ್ ಆಗಿರೋರ ಹಿಂದೆ ದೇವ್ರು ಯಾವತ್ತೂ ಇರ್ತಾರೆ ಅನ್ನೋದು ಇವತ್ತು ಪ್ರೂವ್ ಮಾಡ್ತಿದ್ದಾಳೆ ಅಂತಾಳೆ ಪೂಜಾ. ಏನಮ್ಮ ಪೂಜಾ ಅಂತಾಳೆ ಭಾಗ್ಯ. ಹೌದು ಭಾಗ್ಯ, ನಾವು ಸಿಂಪಲ್ಲಾಗಿ ಎಂಗೇಜ್ಮೆಂಟ್ ಮಾಡಿದರೆ ಸಾಕಮ್ಮ ಅಂತಾರೆ ವಿಠಲ್ಮೂರ್ತಿ. ಇದನ್ನು ಕನಿಕಾ ಒಪ್ಪಬೇಕಲ್ವಾ ಅಂತಾಳೆ ಭಾಗ್ಯ. ಕನಿಕಾ ಅವ್ರು ಏನಮ್ಮ, ಅವರ ಅಪ್ಪ ಕಾಮತ್ ಅವರೇ ಒಪ್ಕೊಂಡಾಯ್ತು ಅಂತಾರೆ ವಿಠಲ್ಮೂರ್ತಿ. ಬೀಗ್ರೆ ಏನು ಹೇಳ್ತಿದ್ದೀರಾ ಅಂತಾರೆ ಕುಸುಮ. ಹೌದತ್ತೆ, ಇಲ್ಲಿ ಏನೇನಾಯಿತು ಅದನ್ನೆಲ್ಲ ಅಪ್ಪ ಕಾಮತ್ ಸರ್ ಮುಂದೆ ಹೇಳ್ಕೊಂಡ್ರು. ನಮಗಷ್ಟು ಗ್ರ್ಯಾಂಡಾಗಿ ಮದುವೆ ಮಾಡೋಕ್ಕಾಗಲ್ಲ, ಈ ಸಂಬಂಧನೇ ಬೇಡ ಅಂದ್ಬಿಟ್ರು ಅಂತಾಳೆ ಪೂಜಾ. ಅಪ್ಪ ಯಾಕಪ್ಪ ಹೀಗೆಲ್ಲ ಮಾಡಿದೆ ಅಂತಾಳೆ ಭಾಗ್ಯ. ಹೀಗೆ ಮಾಡದೆ ಬೇರೆ ದಾರಿ ಇರಲಿಲ್ಲಮ್ಮ. ಕನ್ನಿಕಾ ಹೇಳ್ದಂಗೆ ಮದುವೆ ಮಾಡಿದರೆ ಸಾಲ ಸೂಲ ಮಾಡಿ ಮದುವೆ ಮಾಡ್ಬೋದು. ಒಬ್ಬಳು ಮಗಳ ಮದುವೆನ ಅದ್ಧೂರಿಯಾಗಿ ಮಾಡೋಕ್ಕೋಗಿ ಇನ್ನೊಬ್ಳು ಮಗಳು ಜೀವನ ಪೂರ್ತಿ ಒದ್ದಾಡೋದನ್ನು ನನ್ನ ಕೈನಲ್ಲಿ ನೋಡೋದಕ್ಕೆ ಆಗಲ್ಲಮ್ಮ ಅಂತಾರೆ ವಿಠಲ್ಮೂರ್ತಿ. ಹೌದಕ್ಕ, ನೀನೇನೋ ಅದ್ಧೂರಿಯಾಗಿ ಮದುವೆ ಮಾಡಿಕೊಡ್ತೀಯ, ನಾನೇನೋ ಗಂಡನ ಮನೆಗೆ ಹೋಗ್ತೀನಿ, ಆದರೆ ಸಾಲ ತೀರ್ಸೋಕೆ ನೀನು ಒದ್ದಾಡಬೇಕಕ್ಕ. ನಿನ್ನ ಜೀವನದಲ್ಲಿ ತುಂಬ ಒದ್ದಾಡಿದ್ಯಕ್ಕ, ಮತ್ತೆ ಒದ್ದಾಡೋದು ಬೇಡ ಅಂತ ಅಂತಾಳೆ ಪೂಜಾ. ಕಾಮತ್ ಸರ್ ನಮ್ಮನೇಲಿ ಎಂಗೇಜ್ಮೆಂಟ್ನ ಎಷ್ಟು ಸರಳವಾಗುತ್ತೋ ಅಷ್ಟು ಸರಳವಾಗಿ ಮಾಡಿಕೊಡಿ ಅಂತಿದ್ದಾರೆ, ನೀನೇನೂ ಯೋಚನೆ ಮಾಡಬೇಡ ಅಂತಾರೆ ವಿಠಲ್ಮೂರ್ತಿ. ಒಳ್ಳೆಯದಾಯಿತು ಬೀಗ್ರೆ, ನೀವು ಹೋಗಿ ಮಾತಾಡಿದ್ದು. ಕಾಮತ್ ಸರ್ ಹೇಳಿದ್ದಾರೆ ಅಂದಮೇಲೆ ಮುಗೀತು. ಭಾಗ್ಯ ಯೋಚನೆ ಮಾಡಬೇಡ, ನಾಳೆ ಬೆಳಿಗ್ಗೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಿನ್ನ ತವರು ಮನೆಗೆ ಹೋಗಿ ಪ್ರತಿಯೊಂದನ್ನು ತಯಾರು ಮಾಡ್ಕೊಳ್ಳೋಣ ಅಂತಾರೆ ಕುಸುಮ. ಈಚೆ ಕಿಶನ್ ಮ್ಯೂಸಿಕ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾ ಪೂಜೆಗೆ ಕಾಲ್ ಮಾಡ್ತಾನೆ. ಹಲೋ ಅಂತಾಳೆ ಪೂಜಾ. ಹಲೋ ಡಾರ್ಲಿಂಗ್, ಬ್ಯುಸಿನಾ ಅಂತಾನೆ ಕಿಶನ್. ಅಷ್ಟೆಲ್ಲ ಬ್ಯುಸಿ ಇಲ್ಲ ಅಂತಾಳೆ ಪೂಜಾ. ಇನ್ನೊಂದು ಕವಿತೆ ಬರ್ದಿದ್ದೀನಿ ಹೇಳಲಾ ಅಂತಾನೆ ಕಿಶನ್. ಬೇಡ ಬೇಡ, ಕಾಲ್ ಮಾಡಿದ ವಿಷಯ ಹೇಳು ಅಂತಾಳೆ ಪೂಜಾ. ನಾನು ಸಾಂಗ್ ಇಲ್ಲದೆ ಡ್ಯಾನ್ಸ್ ಮಾಡ್ತಿದ್ದೆ, ಯಾಕಂದರೆ ಲೈಫಲ್ಲಿ ನೀನೇ ಮ್ಯೂಸಿಕ್ ಇರುವಾಗ ಇನ್ನು ಮ್ಯೂಸಿಕ್ ಎಲ್ಲ ಯಾಕೆ ಅಂತ. ಏಯ್ ಡ್ರಾಮಾ ಡ್ರಾಮಾ, ಏನು ವಿಷಯ ಅಂತಾಳೆ ಪೂಜಾ. ಖುಷಿಯಾಗಿದೆಯಾ ತಾನೇ? ಎಂಗೇಜ್ಮೆಂಟ್ನ ಎಷ್ಟು ಸಿಂಪಲಾಗಿ ಮಾಡೋಕ್ಕಾಗುತ್ತೋ ಅಷ್ಟು ಸಿಂಪಲಾಗಿ ಮಾಡಿ ಅಂತ ಅಪ್ಪ ಹೇಳಿದರು. ಅದೇನೇ ಪ್ರಾಬ್ಲಮ್ ಇದ್ದರೂ ನಮ್ಮ ಅಪ್ಪ ನೋಡ್ಕೋತಾರೆ ಅಂತಾನೆ ಕಿಶನ್. ಅವರಿರೋದಕ್ಕೆ ನನಗೂ ಧೈರ್ಯ ಅಂತಾಳೆ ಪೂಜಾ. ಏನೇ ಇದ್ದರೂ ಫೋನ್ ಮಾಡು, ನಾಳೆ ಸಿಗೋಣ ಅಂತ ಕಿಶನ್ ಹೇಳ್ತಾನೆ. ನಾಳೆ ನಾವು ನಮ್ಮನೆಗೆ ಬೇಗ ಹೋಗ್ತಿದ್ದೀವಿ, ಅವತ್ತು ಬಂದಿದ್ದೀವಲ್ಲ ಅದೇ ಲೊಕೇಶನ್ ಅಂತಾಳೆ ಪೂಜಾ. ಸರಿ ಮಚ್ಚಿ ಗೊತ್ತಾಯಿತು, ಲವ್ you ಕಣೆ ಅಂತಾನೆ ಕಿಶನ್. ಬಾಯ್ ಕಿಶು ಅಂತಾಳೆ ಪೂಜಾ. ಲವ್ you ಅಂತ ಇದ್ದೀನಿ, ವಾಪಸ್ ಹೇಳೋದು ಬಿಟ್ಟು ಬಾಯ್ ಅಂತಿದ್ದೀಯಾ ಅಂತಾನೆ ಕಿಶನ್. ನಂದು ಅದೇ ಅಂತ ಕಾಲ್ ಕಟ್ ಮಾಡ್ತಾಳೆ ಪೂಜಾ. ಈಚೆ ಸುನಂದ ಅವರು ಮನೇಲಿ ಎಂಗೇಜ್ಮೆಂಟ್ಗೆ ಎಲ್ಲ ತಯಾರಿನೂ ಆಗಿರುತ್ತೆ. ಎಲ್ಲರೂ ಹೊಸ ಬಟ್ಟೆ ಹಾಕ್ಕೊಂಡು ಬರ್ತಾರೆ. ಪೂಜಾ ಮಕ್ಕಳ ಹತ್ರ ಬಟ್ಟೆನ ಕೊಳಕು ಮಾಡ್ಕೋಬೇಡಿ ಅಂತ ಬೈತಿರ್ತಾಳೆ. ಆಗ ಧರ್ಮರಾಜ್ ಕಾಫಿ ಚೊಲ್ಕೊಂಡು ಶರ್ಟ್ನ ಕೊಳಕು ಮಾಡ್ಕೊಂಡು ಬರ್ತಾರೆ. ಚೇಂಜ್ ಮಾಡ್ಕೊಂಡು ಬನ್ನಿ ಅಂತ ಕುಸುಮ ಬೈತಾರೆ. ಸರಿ ಅಂತ ಧರ್ಮರಾಜ್ ಹೋಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.